ಒಂದಾನೊಂದು ದಿವಸ ದೇವರು ಸೃಷ್ಟಿ ಮಾಡಿದಂತಹ ಎಲ್ಲ ಪ್ರಾಣಿಗಳು ಸೇರಿ ಗುಂಪುಗೂಡಿ ಈ ರೀತಿಯಾಗಿ ಚರ್ಚೆ ಮಾಡಲು ಪ್ರಾರಂಭಿಸಿದವು. ಏನೆಂದರೆ, ದೇವರು ಏಕೆ ಮನುಷ್ಯರಂತೆ ಮಾತಾಡಲು, ಅವರಂತೆ ಯೋಚಿಸಲು, ಅವರಿಗೆ ಕೊಟ್ಟಂತಹ ಆತ್ಮಗಳನ್ನು ನಮಗೇಕೆ ಕೊಟ್ಟಿಲ್ಲ ಎಂಬುದಾಗಿ ಚರ್ಚಿಸುತ್ತಾ ದೇವರ ಹತ್ತಿರ ಕೂಡಿ ಬಂದು ಈ ರೀತಿಯಾಗಿ ಕೇಳಲು ಪ್ರಾರಂಭಿಸಿದವು. ದೇವರೇ, ನೀನು ಮನುಷ್ಯರಿಗೂ ಮತ್ತು ನಮಗೂ ಭೇದ ಭಾವ ಮಾಡುತ್ತಿದ್ದಿ. ನೀನು ಅವರಿಗೆ ಮಾತಾಡುವ ಶಕ್ತಿಯನ್ನು, ಯೋಚಿಸುವ ಸಾಮರ್ಥ್ಯವನ್ನು ಮತ್ತು ಆತ್ಮಗಳನ್ನು ಕೊಟ್ಟಿದ್ದಿ. ಆದರೆ ನಮಗೆ ನೀ ಇದರಲ್ಲಿ ಒಂದನ್ನಾದರೂ ನಮಗೆ ಕೊಡಲಿಲ್ಲವಲ್ಲ ಎಂದು ಪ್ರಶ್ನೆ ಮಾಡಲು ಪ್ರಾರಂಭಿಸಿದವು. ಪ್ರಶ್ನೆ ಮಾಡುತ್ತಾ ಮಾಡುತ್ತಾ ಎಲ್ಲ ಪ್ರಾಣಿಗಳು ದೇವರೊಟ್ಟಿಗೆ ವಾದ ಮಾಡುವುದಕ್ಕೆ ಪ್ರಾರಂಭಿಸಿದವು. ಅದಕ್ಕೆ ದೇವರು ವಾದ ಮಾಡುವುದಕ್ಕೆ ಮನಸ್ಸಿಲ್ಲದೆ ತಾನು ಸೃಷ್ಟಿ ಮಾಡಿದ ಎಲ್ಲ ಪ್ರಾಣಿಗಳಿಗೆ ಅವುಗಳ ಇಚ್ಛೆಯ ಮೇರೆಗೆ ಮಾತಾಡುವ ಶಕ್ತಿಯನ್ನು, ಯೋಚಿಸುವ ಸಾಮರ್ಥ್ಯವನ್ನು ಹಾಗೂ ಆತ್ಮಗಳನ್ನು ಕೊಟ್ಟನು. ಇದಾದ ಮೇಲೆ ಎಲ್ಲ ಪ್ರಾಣಿಗಳು ಸಂತೋಷವಾಗಿ ಮಾತನಾಡುತ್ತಾ ಕಾಡಿಗೆ ಹೊರಟು 2 ದಿವಸಗಳಾದ ಮೇಲೆ ಮನುಷ್ಯರಂತೆ ಒಬ್ಬರಿಗೊಬ್ಬರು ಚಾಡಿ ಹೇಳಲು, ದ್ವೇಷ ಮಾಡಲು, ಬೈಯಲು ಪ್ರಾರಂಭ ಮಾಡಿದವು. ಇದರ ನಿಮಿತ್ತ ಕಾಡಿನಲ್ಲಿ ಎಲ್ಲ ಪ್ರಾಣಿಗಳ ನಡುವೆ ದೊಡ್ಡ ಗಲಭೆ ಮತ್ತು ಅಸಮಾಧಾನ ಉಂಟಾಯಿತು. ಆ ಗಲಭೆಯನ್ನು ನಿಲ್ಲಿಸಲು ಯಾವ ಪ್ರಾಣಿಗಳಿಂದ ಸಾಧ್ಯವಾಗದೆ ಹೋದಾಗ ಅವುಗಳು ಮತ್ತೆ ಒಟ್ಟಾಗಿ ಸೇರಿ ಬಂದು, ನಾವು ದೇವರ ಬಳಿಗೆ ಹೋಗಿ, ದೇವರೇ, ನೀನು ನಮಗೆ ಕೊಟ್ಟಿದ್ದಂತಹ ಶಕ್ತಿಯನ್ನು, ಸಾಮರ್ಥ್ಯವನ್ನು ಮತ್ತು ಆತ್ಮವನ್ನು ನಮ್ಮಿಂದ ಹಿಂದಕ್ಕೆ ತೆಗೆದುಕೋ. ಯಾಕೆಂದರೆ ಈ ಮನುಷ್ಯರ ಗುಣಗಳು ನಮ್ಮ ಮಧ್ಯದಲ್ಲಿ ಬಹಳ ಗಲಭೆಯನ್ನು ಮತ್ತು ಅಸಮಾಧಾನವನ್ನು ಉಂಟು ಮಾಡಿದೆ. ಹಾಗಾಗಿ ಈ ಮನುಷ್ಯರ ಕೆಟ್ಟ ಗುಣವು ಈ ಪ್ರಾಣಿಯ ಸಂತತಿಗೆ ಬೇಡವೆಂದು ಬೇಡಿಕೊಂಡವು. ಆಗ ದೇವರು ಅವುಗಳ ಮನವಿಗಳನ್ನು ಸ್ವೀಕರಿಸಿ ಆ ಎಲ್ಲ ಗುಣಗಳನ್ನು ಪ್ರಾಣಿಗಳಿಂದ ತೆಗೆದುಬಿಟ್ಟನು. ಆಗ ಎಲ್ಲ ಪ್ರಾಣಿಗಳು ಮೊದಲಿನಂತೆಯೇ ಸಂತೋಷವಾಗಿ ಜೀವಿಸಲು ತೊಡಗಿದವು. ಈ ಕಥೆಯನ್ನು ಕೇಳಿದಂತಹ ನಿಮ್ಮೆಲ್ಲರಿಗೂ ತಿಳಿಸುವುದೇನೆಂದರೆ, ದೇವರು ನಮಗೆ ಕೊಟ್ಟಿರುವಂತಹ ಈ ಶಕ್ತಿಯನ್ನು, ಸಾಮರ್ಥ್ಯವನ್ನು ಹಾಗೂ ಆತ್ಮವನ್ನು ಮತ್ತೊಬ್ಬರ ಕೆಡುಕಿಗಾಗಿ, ಚಾಡಿ ಹೇಳುವುದಕ್ಕಾಗಿ, ಮೋಸ ಮಾಡುವುದಕ್ಕಾಗಿ ಬಳಸದೆ ಮತ್ತೊಬ್ಬರ ಹಿತಕ್ಕಾಗಿ ಮತ್ತು ನಮ್ಮ ಒಳಿತಿಗಾಗಿ ಉಪಯೋಗ ಮಾಡೋಣ. ದೇವರು ನಿಮ್ಮೆಲ್ಲರನ್ನೂ ಆಶೀರ್ವದಿಸಲಿ.